ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಫ್ರೆಂಡ್ಸ್, ಮೊದಲಿಗೆ ಇದೇನಿದು ಒಡವೆಗಳನ್ನ ನೀವು ತೊಗೊಂಡು ಬಂದಿಟ್ಬಿಟ್ಟು ಈ ರೀತಿ ಎಲ್ಲ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾನೆ. ಏನ್ರಿ ಏನ್ರಿ ಮಾತಾಡ್ತಾ ಇದ್ದೀರಾ? ನೀವು ತೊಗೊಂಡು ಬಂದಿರೋದು ಒಡವೆ ಒಡವೆನೇ ಅಲ್ಲ, ನಕಲಿ ಒಡವೆ. ಅದು ತೊಗೊಂಡು ಬಂದು ಚಿನ್ನ ತೊಗೊಂಡೋಗೋದಕ್ಕೆ ಈ ಥರ ಎಲ್ಲ ಮಾಡ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾರೆ. ಆಗ ಅಯ್ಯೋ ಇಲ್ಲ ಸರ್, ನಾವು ಈ ಅಂಗಡಿಗೆ ಯಾವಾಗಲೂ ಬರ್ತಿರ್ತೀವಿ, ಈ ಜುಮ್ಕಿನೂ ನಿಮ್ಮ ಹತ್ರ ತಗೊಂಡೋಗ್ತಾ ಇರೋದು, ಅದಕ್ಕೆ ಓನರ್ ಇಲ್ಲದೆ ಇರೋ ಟೈಮಲ್ಲಿ ಬಂದು ಹಿಂಗೆ ಮಾಡ್ತಾ ಇದ್ದೀರೇನಮ್ಮ, ಇನ್ನೂ ಎಷ್ಟು ಶಾಪಲ್ಲಿ ಹಿಂಗೆಲ್ಲ ಮಾಡಿದ್ರೆ? ಅಯ್ಯ ನಿನ್ನ ಮಗನೇ ಎತ್ತೆ ಹಂಗೆ ಗುದ್ಬಿಟ್ಟ ಅಂತ ಅಂದರೆ ನೀನೇ ಒಳಗಡೆ ತಗೊಂಡೋಗಿ ಈ ಥರ ಎಲ್ಲ ಮಾಡಿದ್ಯಾ, ನಾವ್ಯಾಕ್ರಿ ಮಾಡೋಣ, ನೀವೇ ಇಂಥ ಕೆಲಸ ಮಾಡ್ತಾ ಇರೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಇಲ್ಲ ಸರ್, ಇಲ್ಲಿ ಓನರ್ ಎಲ್ಲ ನಮ್ಗೆ ಗೊತ್ತು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಓನರ್ ಬ ಓನರ್ ಬಂದುಬಿಡ್ತಾರೆ. ಏನಪ್ಪ ಏನಾಗ್ತಾ ಇದೆ ಇಲ್ಲಿ? ಅಯ್ಯೋ ಬಾವ ಬನ್ನಿ ಬಾವ, ಇಲ್ಲಿ ಇವರು ನಕಲಿ ಒಡವೆ ತೊಗೊಂಡು ಬಂದುಬಿಟ್ಟು ಕೊಟ್ಬಿಟ್ಟು ನಾವೇ ಚೇಂಜ್ ಮಾಡಿದ್ವಿ ಅಂತ ಹೇಳಿ ಒರಿಜಿನಲ್ ಒಡವೆ ತೊಗೋಬೇಕು ಅಂತ ಕೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಕೊಡಮ್ಮ ಇಲ್ಲಿ, ಸರ್ ನಾವು ಯಾವಾಗಲೂ ಇದೇ ಅಂಗಡಿನಲ್ಲಿ ತೊಗೊಳ್ಳೋದು, ಗೊತ್ತಮ್ಮ ಕೊಡು ಮೀನಾ ಅಂತ ಹೇಳಿ ಇಸ್ಕೊಂಡು ನೋಡ್ತಾರೆ. ಮೀನಾ, ಇದು ಯಾವುದು ನಿಜವಾದ ಒಡವೆನೇ ಅಲ್ಲ ಕಣಮ್ಮ, ಇದರಲ್ಲಿ I S I ಮಾರ್ಕೇ ಇಲ್ಲ, ಇವೆಲ್ಲ ಡೂಪ್ಲಿಕೇಟ್ ಒಡವೆಗಳು, ಯಾರೋ ನಿಮಗೆ ಮೋಸ ಮಾಡಿದ್ದಾರೆ ಕಣಮ್ಮ ಅಂತ ಹೇಳಿ ಹೇಳ್ತಾರೆ. ಆಗ ಸೂರ್ಯಂಗೆ ಮಾತಾಡೋದಕ್ಕೆ ಆಗ್ ಆಗಲ್ಲ. ಆಗ ಸುಮ್ಮನೆ ಅಲ್ಲೇ ಎಲ್ಲನೂ ತೆಗ್ದಾಟ್ಬಿಟ್ಟು ಬಾ ಮೀನಾ ಅಂತ ಹೇಳಿ ಹೊರಗಡೆ ಹೋಗ್ತಾನೆ. ಮೀನಾ ಕೂಡ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾಳೆ. ಬಂದ್ಬಿಟ್ಟು ಕಾರ್ ಹತ್ರ ಕೂತ್ಕೋತಾರೆ. ಆಗ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಫೋನ್ ಮಾಡ್ದಕ್ಕೆ ಹೋಗ್ತಾನೆ. ಯಾರೇ ಫೋನ್ ಮಾಡ್ತಾ ಇದ್ದೀರಾ? ಸಕ್ಕರೆ ಸಕ್ಕರೆಗೆ ಮಾಡ್ತಾ ಇದ್ದೀನಿ, ಇದೆಲ್ಲ ಕಿತಾಪತಿ ಅವ್ರದ್ದೇ ತಾನೇ ಅಂತ ಹೇಳಿ ಹೇಳ್ತಾ ಇರ್ತಾನೆ. ರೀ ವಿಚಾರ ಏನು ಅಂತ ಗೊತ್ತಿಲ್ಲದೆ ಸುಮ್ಮ ಸುಮ್ಮನೆ ಏನೇನೋ ಮಾತಾಡಬೇಡಿ ನೀವು, ಸುಮ್ಮನೆ ನಡೀರಿ ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಕಾರ್ ಒಳಗಡೆ ಕೂತ್ಕೋತಾರೆ. ನೋಡು ಮೀನಾ, ಇದಕ್ಕೆಲ್ಲ ಕಾರಣ ಆಗಿರೋದು ಆ ಮನೋಜ ನನ್ನ ಮಗ, ಅವನೇ. ಇಲ್ಲೇ ರೈಟಿಗೆ ಹೋಗಿ ಲೆಫ್ಟಿಗೆ ಹೋಗು, ಮೇನ್ ರೋಡ್ ಸಿಗುತ್ತೆ, ಮನೆಗೆ ಹೋಗು, ನಾನು ಬರ್ತೀನಿ, ನೀವೆಲ್ಲ ಹೋಗ್ತೀರಾ? ಮನೋಜಂಗೆ ಹೋಗಿ ನಾಲ್ಕು ತದಕಿದೆ ಅಂದರೆ ಎಲ್ಲನೂ ಬಾಯ್ ಬಿಟ್ಬಿಡ್ತಾನೆ ಅಂತ ಹೇಳಿದಾಗ, ರೀ ಸುಮ್ಮ ಸುಮ್ಮನೆ ವಿಚಾರ ಗೊತ್ತಿಲ್ಲದೆ ಎಲ್ಲನೂ ಒಬ್ಬರ ಮೇಲೆ ಹೇಳೋದಲ್ಲ, ಇನ್ನೇನಾಗುತ್ತೆ ಮಮ್ಮೀನಾ? ಈ ಒಡವೆಗಳಿದ್ದಿದ್ದು ಯಾರ ಹತ್ರ? ಆ ಸಕ್ಕರೆ ಹತ್ರ. ಆ ಮನೋಜಂಗೆ ಸಕ್ಕರೆನೇ ಅಮರ್ಸೋದೇನು ಭಾರಿ ದೊಡ್ಡ ಕೆಲಸನೇ ಅಲ್ಲ, ಸಕ್ಕರೆನೇ ಈ ಒಡವೆಗಳನ್ನ ಅವ್ರಿಗೆ ಕೊಟ್ಬಿಟ್ಟಿದ್ರೆ ಹಾಗೂ ಹೇಳ್ತೀರಾ ಹಿಂಗೂ ಹೇಳ್ತೀರಲ್ರಿ ಅಂತ ಹೇಳಿದಾಗ, ಅದಕ್ಕೆ ಹೇಳ್ತಾ ಇರೋದು ಏನಾಯಿತು ಅಂತ ತಿಳ್ಕೊಬೇಕು. ನಮ್ಮ ಒಡವೆಗಳನ್ನ ನಮಗೆ ಕೊಡೋದಕ್ಕೆ ಇಷ್ಟೆಲ್ಲ ಮೋಸ ಮಾಡೋದಾ? ನಮ್ಮನ್ನೇ ಒಂಥರ ಕಳ್ಳರ ಥರ ನೋಡೋ ಥರ ಮಾಡಿಬಿಟ್ರಲ್ಲ ಮೀನಾ ಅಂತ ಹೇಳಿ ಹೇಳ್ತಾರೆ. ಆಗ ರೀ ಅದೆಲ್ಲ ಹಾಗಿರಲಿ, ನೀವು ಸುಮ್ಮನಿರಿ, ಸ್ವಲ್ಪ ಸಮಾಧಾನವಾಗಿರಿ, ಈ ಬಿ ಸುಮ್ಮನಿರೋ ಮಾತೇ ಇಲ್ಲ, ಹೋಗಿ ಇಟ್ಕೊಂಡು ನಾಲ್ಕು ತದಕಿ ಕೇಳ್ಬಿಡದೆ ರೀ, ಈಗ ತಾನೇ ರೂಮಿನ ಸಮಸ್ಯೆ ಮುಗ್ದು ಇವಾಗ ಎಲ್ಲರೂ ನೆಮ್ಮದಿಯಾಗಿದ್ದಾರೆ, ಇರಲಿ ಬಿಡಮ್ಮ, ಅದಕ್ಕೆ ನಾವು ನಮ್ಮ ತಲೆ ಮೇಲೆ ಕಲ್ಲು ಎಳ್ಕೊಳ್ಳೋದಕ್ಕಾಗುತ್ತಾ? ಏನು ಸುಮ್ಮನೆ ಒಡವೆನಾ ಇದು? ನಾಲ್ಕು ಲಕ್ಷದ ಒಡವೆ ಅಂತ ಅಂದರೆ ಹತ್ತು ವರ್ಷ ಹತ್ತು ವರ್ಷ ನಾಲ್ಕು ನಿಮಿಷ ಗ್ಯಾಪ್ ಇಲ್ಲದೆ ದುಡಿದ್ರು ದುಡಿಯೋಕ್ಕಾಗಲ್ಲ ಕಣಮ್ಮ ಅಂತ ಹೇಳ್ತಾರೆ. ರೀ ನೋಡಿ, ಇವಾಗ ಅಜ್ಜಿ ಹುಟ್ಟಿದ ಹಬ್ಬಕ್ಕೆ ಅಂತ ಹೇಳಿ ಮನೆಗೆ ಬರ್ತಾ ಇದ್ದಾರೆ, ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನಾವು ಎಲ್ಲ ಮಾಡಿದ್ದೀವಿ. ಈಗ ನೀವು ಮನೆಗೆ ಹೋಗಿ ಇದನ್ನೆಲ್ಲ ಈ ರೀತಿ ಮಾಡಿಬಿಟ್ರೆ ತುಂಬಾ ಬೇಜಾರು ಮಾಡ್ಕೋತಾರೆ, ಎಲ್ಲರೂ ಖುಷಿಯಾಗಿರೋದನ್ನು ಹಾಳು ಮಾಡ್ದಂಗಾಗುತ್ತೆ. ಅದಕ್ಕೆ ಎಲ್ಲನೂ ತಡ್ಕೊಂಡು ಸುಮ್ಮನಿರ್ಬೇಕಾ? ಹೌದು, ತಡ್ಕೊಂಡು ಸುಮ್ಮನಿರಬೇಕು. ನೋಡಿ ಇವಾಗ ನೀವು ಇಲ್ಲಿಂದ ಹೋಗಿ ಮನೆಯಲ್ಲಿ ಈ ವಿಚಾರದ ಬಗ್ಗೆ ಯಾರ ಹತ್ರನೂ ಮಾತಾಡಲ್ಲ ಅಂತ ಹೇಳಿ ನನಗೆ ಮಾತು ಕೊಡಿ ಅಂತ ಹೇಳಿ ಕೇಳ್ತಾರೆ. ಆಗ ಏ ಸುಮ್ಮನಿರಮ್ಮ ನೀನು, ಮಾತು ಕೊಡ್ರಿ, ನೋಡಿ ಮಾತು ಕೊಡಿ, ಅಯ್ಯೋ ನಾನು ಕೊಡಲ್ಲ ಅಂದರೂ ನೀನೇ ತಲೆ ಮೇಲೆ ಕೈ ತಗೊಂಡು ಇಟ್ಕೊಂಬಿಟ್ಟಿಲ್ಲ ಅಂತ ಹೇಳಿದಾಗ, ಹೌದು ಅಜ್ಜಿ ಬಂದು ಹೋಗೋವರೆಗೂ ನೀವೇನು ಮಾತಾಡಬಾರ್ದು, ಸುಮ್ಮನೆ ಇರಬೇಕು ಅಂತ ಹೇಳಿ ಹೇಳ್ತಾಳೆ. ಸರಿ ರೀ ನಡೀರಿ ಮನೆಗೆ ಹೋಗೋಣ ಅಂತ ಹೇಳಿ ಹೇಳ್ತಾರೆ. ಮನೆ ಹತ್ರ ಬರ್ತಾರೆ.
ಈ ಕಡೆ ರಂಗನಾಥ್ ಅವ್ರು ಕೂತ್ಕೊಂಡು ಅವ್ರ ಅಮ್ಮನ ಬರ್ಡೇಗೆ ಅಂತ ಹೇಳಿ ಬೆಲೂನೆಲ್ಲ ಚೆನ್ನಾಗಿ ಬ್ಲೋ ಮಾಡಿ ಎಲ್ಲ ಹತ್ರನೂ ಸ್ಟಿಕ್ ಮಾಡ್ತಾ ಇರ್ತಾರೆ. ಆಗ ಅಯ್ಯೋ ಇದೆಲ್ಲ ಯಾಕೆ ಬೇಕು ಅಂತೀನಿ, ಯಾವುದಾದ್ರೂ ಒಂದು ಕೇಕ್ ತಂದು ಕಟ್ ಮಾಡಿ ಚಾಕ್ಲೇಟ್ ಕೊಟ್ಟರೆ ಆಗಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅಯ್ಯೋ ಅದನ್ನ ನೀನು ನಿನ್ನ ಮಗನ ಬರ್ತಡೇಗೆ ಮಾಡೆ, ನನ್ನ ಜನ್ಮ ಕೊಟ್ಟವಳಿಗೆ ಜನ್ಮದಿನ ಕಣೆ ಇವತ್ತು, ನಂಗೆ ಕ ಸಂತೋಷ ಇರಲ್ವಾ, ನನಗೆ ಹೇಗೆ ಬೇಕೋ ಹಾಗೆ ಮಾಡ್ತೀನಿ. ಶ್ರುತಿ ನೀನು ಬೇಗ ಬೇಗ ಊದು ಮಗಳೇ, ನಾನು ನೋಡು ನಾಲ್ಕು ಊದಿದ್ರು ನೀನು ಇನ್ನೂ ಒಂದೇ ಒಂದು ಊದ್ತಾ ಇದೆಯಾ, ನೀನು ಇನ್ನೂ ವಯಸ್ಸಿನ ಹುಡುಗಿ, ಉಸಿರು ಜಾಸ್ತಿ ಇರಬೇಕು ಅಂತ ಹೇಳ್ತಾರೆ. ಸರಿ ಮಾವ ಆಯಿತು ಅಂತ ಹೇಳ್ತಾ ಇರ್ತಾರೆ. ಮನೋಜ ತಗೋ ತಗೋ ಪಟ ಪಟನೆ ಗಂಟಿಟ್ಟು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದು ಸರಿ, ಇದೇನಿದು ಅಮ್ಮ, ಆ್ಯಪಲು ಇಲ್ವೇನಮ್ಮ, ಆರೆಂಜ್ ಅಷ್ಟೇ ಇರೋದು ಅಂತ ಹೇಳ್ತಾ ಇರ್ತಾರೆ. ಆಗ ಅಯ್ಯೋ ರೀ ನೋಡ್ರಿ, ಮಗುಗೆ ಆ್ಯಪಲ್ ತೊಗೊಂಡು ಬನ್ನಿ ಅಂತಂದೆ ತಂದ್ರೆ ಮಗುನ ಯಾವುದೇ ಇದು ನಮ್ಮ ಮನೋಜ ಅವನ ಮಗು ಅಲ್ಲ ಕಣೆ, ಕಳ್ಳನ ಮಗ ಅಂತ ಹೇಳ್ತಾನೆ. ರೀ ಅಂತ ಹೇಳಿದಾಗ ನೋಡು ಅವನಿಗೆ ಈ ಹಣ್ಣು ಹಂಪ್ಲು ಅಂತಂದರೆ ಆಗಲ್ಲ ಕಣೆ, ಬೇಕಿದ್ರೆ ಇನ್ನೂ ಚಿನ್ನ ಒಡವೆ ದುಡ್ಡು ಆಸ್ತಿ ಇವೇಳು ಗಬಕ್ಕಂತ ಬಾಚ್ಕೊಂಡು ಬಾಯಿಗೆ ಹಾಕೊಂಡ್ಬಿಡ್ತಾನೆ ಅಂತ ಹೇಳಿ ಹೇಳ್ತಾರೆ. ಮನೋಜ ಎಲ್ಲೋ ನೀನು ಹೆಂಡ್ತಿ ಅಂತ ಹೇಳಿದಾಗ ರೂಮಲ್ಲಿದ್ದಾಳಪ್ಪ ಕರಿಯೋ, ರೋಹಿಣಿ ರೋಹಿಣಿ ಬಾ ಅಪ್ಪ ಕರೀತಾ ಇದ್ದಾರೆ, ಆ ಬಂದೆ ಅಂತ ಹೇಳಿ ಬರ್ತಾಳೆ. ಏನು ಮಾವ? ಅಲ್ಲಮ್ಮ ಮನೆಯಲ್ಲಿರೋದೇ ಅಪರೂಪ, ಅಂಥದ್ರಲ್ಲಿ ಹೋಗಿ ಯಾವಾಗಲೂ ರೂಮ್ ಒಳಗಡೆನೆ ಕೂತಿರ್ತೀಯಲ್ಲ, ಬಾ ಹೆಲ್ಪ್ ಮಾಡು ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಆ ಮೀನಾ ಎಲ್ಲೋದ್ಲ ಕಾಣೆ, ಗಂಡ ಹೆಂಡ್ತಿ ಇಬ್ಬರು ಕೂಡ ಅಷ್ಟೇ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾಳೆ. ಆಗ ಮಗು ಎಲ್ಲೋ ಹೋಗಿದೆ ಬಿಡೆ ಅಂತ ಹೇಳಿದಾಗ ಮಗುನ ಅದಾ ಅಂತ ಹೇಳಿದಾಗ ಹೌದು ಮಗು ಮನ್ಸಿರೋರೆಲ್ಲರೂ ಮಗುನೇ ಕಣೆ, ನಿನ್ನ ಥರ ಮಗು ಮನ್ಸಿರೋ ಕಳ್ಳನ ಮಗಂದಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾವಾಗಲೂ ನೀವು ನನ್ನ ಮಗನ ಮೇಲೆ ಕಣ್ಣು ಹಾಕ್ಬೇಡಿ, ಕಣ್ಣೆಲ್ಲೇ ಹಾಕೋಕ್ಕಾಗುತ್ತೆ, ಹಾಕ್ದವ್ರ ಕಣ್ಣನ್ನು ಕಿತ್ಕೊಂಡು ತಿನ್ಕೊಂಡ್ಬಿಡ್ತಾನಲ್ಲೇ ಅವನು ಅಂತ ಹೇಳ್ತಾ ಇರ್ತಾರೆ. ನೀವು ಪದೇ ಪದೇ ನನ್ನ ಮಗಗೆ ಅವಮಾನ ಮಾಡ್ತೀರಾ ಅಂತ ಹೇಳಿದಾಗ ಅಯ್ಯೋ ಯಾವ ಅವಮಾನನೂ ಇಲ್ಲ ಏನೂ ಇಲ್ಲ, ಮನೋಜ ಬಾರ ಒಂದು ಸ್ವಲ್ಪ ಕೈ ಹಾಕು. ಅಯ್ಯೋ ಹೋಗಪ್ಪ ನಂಗೆ ಅವೆಲ್ಲ ಒಗ್ಗಲ್ಲ, ಇನ್ಯಾವುದಪ್ಪ ಒಗ್ಗುತ್ತೆ, ನಿನಗಿಂತ ಕೆಲಸ ಒಗ್ಗುತ್ತೆ ಅಂತ ಹೇಳು, ಅದು ಬೇಕಾದ್ರೆ ನಾನು ಮಾತಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಆಗಲ್ಲಪ್ಪ ನನಗೆ ಅಂತ ಹೇಳಿ ಹೇಳ್ತಾನೆ. ಏನೋ ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಮಾಡ್ತಾ ಇದ್ದಾರೆ, ಇದಾದರೂ ಗೊತ್ತಾಗಲ್ವೇನೋ ನಿನಗೆ ಅಂತ ಹೇಳಿದಾಗ ಬೇಡ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಹೋಗ್ತಾ ಇರ್ತಾನೆ. ಮನೋಜ್ ಎಲ್ಲಿಗೆ ಹೋಗ್ತಾ ಇದ್ದೀರಾ, ಬನ್ನಿ ಇಲ್ಲಿ ಇದು ಮಾಡಿ ಅಂತ ಹೇಳಿದಾಗ ಅಯ್ಯೋ ನಂಗೆ ಆಗಲ್ಲ ಅಂತ ಹೇಳಿ ಕೂತ್ಕೊಂಡಿರ್ತಾನೆ. ಶಾಂತಿ ಆ ಕಡೆ ಈ ಕಡೆ ನೋಡ್ತಾ ಇರ್ತಾಳೆ. ಯಾಕಮ್ಮ ಅವಾಗ್ಲಿಂದ ಹಿಂಗಾಡ್ತಾ ಇದೆಯಾ, ಟೆನ್ಷನ್ ಮಾಡ್ಕೊಂಡಿದ್ಯಾ? ಅಲ್ಲ ಕಣೋ ಆ ಮೀನಾ ಸೂರ್ಯ ಇಬ್ಬರು ಒಡವೆ ತಗೊಂಡೋಗಿದ್ರಲ್ಲ, ಅದಕ್ಕೆ ಏನಾಗುತ್ತೆ ಏನೋ ಅಂತ ಟೆನ್ಷನು, ಎಲ್ಲೋಗಿರ್ತಾರೆ ಮೈ ಮೇಲೆ ಹಾಕೊಂಡಿರ್ತಾರೆ ಅಷ್ಟೇ, ಸುಮ್ಮನೆ ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಇವರಿಬ್ಬರು ಒಳಗಡೆ ಬರ್ತಾರೆ. ಬಂದ ತಕ್ಷಣ ನೋಡಿ ಅಲ್ಲಿ ಅಪ್ಪ ಎಲ್ಲರೂ ಕೂಡ ಎಷ್ಟು ಖುಷಿಯಾಗಿದ್ದಾರೆ, ನೀವೇನೇನೋ ಮಾತಾಡಿದ್ದನ್ನೆಲ್ಲ ಏನೋ ಬೇಜಾರಾಗದೇ ಇರೋ ಥರ ಮಾಡಬೇಡಿ ಅಂತ ಹೇಳಿ ಹೇಳ್ತಾರೆ. ಬರ್ತಾರೆ ಇಬ್ಬರು. ಬಂದ ತಕ್ಷಣ ಮೀನಾ ಸೂರ್ಯ ಎಲ್ಲೋಗಿದ್ರಿ ಅಂತ ಹೇಳಿದಾಗ ಏನೂ ಇಲ್ಲ ಮಾವ ಹೊರಗಡೆ ಹೋಗಿದ್ವಿ. ಗೊತ್ತು ಕಳ್ರು ನೀವು ಅಜ್ಜಿ ಗಿಫ್ಟ್ ತರೋದಕ್ಕೇನೋ ಹೋಗಿದ್ದೀರಾ ಅನ್ಸುತ್ತೆ, ಸರ್ಪ್ರೈಸಾ? ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ಮಾವ, ಗಿಫ್ಟೆಲ್ಲ ಏನೂ ಇಲ್ಲ ಅಂತ ಹೇಳಿದಾಗ ಸರ್ಪ್ರೈಸ್ ಇರುತ್ತೆ ಮೀನಾ ಅವರೇ, ನಮ್ಮ ಹತ್ರನೇ ಸುಳ್ಳು ಹೇಳ್ತೀರಾ ಅಂತ ಹೇಳಿದಾಗ ಇಲ್ಲ ಶ್ರುತಿ ಅಂಥದ್ದೇನೂ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸೂರ್ಯಂಗೆ ಕೋಪ ತಡ್ಕೊಳ್ಳೋದಕ್ಕಾಗದೆ ನತ್ತಿಗೇರುತ್ತೆ. ಮನೋಜನ ಸಕ್ಕರೆ ನೋಡಿ ಫುಲ್ ಕೋಪ ಮಾಡ್ಕೊತಾ ಇರ್ತಾನೆ. ಮನೋಜ್ ಬನ್ನಿ ಇದನ್ನೆಲ್ಲ ಅಂಟಿಸಿ ಈ ತಗೊಳ್ಳಿ ಬೆಲೂನ್ ಊದಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ರಂಗನಾಥ್ ಅವರು ಮೇಲೆಲ್ಲ ಬಲೂನ್ ಅಂಟಿಸ್ತಾ ಇರ್ತಾರೆ. ಅಪ್ಪ ಅಪ್ಪ ನೀನು ಯಾಕಪ್ಪ ಇದೆಲ್ಲ ಮಾಡ್ತಾ ಇದೀಯಾ, ಸುಮ್ಮನೆ ಬಾ ಇಳಿ ನಾನು ಮಾಡ್ತೀನಿ ಅಂತ ಹೇಳಿದಾಗ, ನಮ್ಮ ಅಮ್ಮ ಬರ್ತಾರೆ ಕಣೋ, ನಾನು ಖುಷಿಯಿಂದ ಮಾಡಬೇಕಲ್ವಾ ಅಂತ ಹೇಳಿ ಅಂಟಿಸಿ ಕೆಳಗಡೆ ಇಳಿತಾರೆ. ತಗೋ ತಗೋ ನೀನು ಇದು ಊದು, ಏ ಮನೋಜ ನೋಡಿಲಿ ಚಿನ್ನದ ಬಲೂನು ಕಣೋ ಇದು, ಬೇಕಾಗುತ್ತೆ ನಿನಗೆ ನೋಡು ಅಂತ ಹೇಳಿ ಹೇಳ್ತಾನೆ. ಆಗ ಸುಮ್ಮನಿರಪ್ಪ ನೀನು ಅಂತ ಹೇಳಿ ಕೂತ್ಕೊಂಡು ಬಲೂನ್ ಊದ್ತಾ ಇರ್ತಾನೆ. ಸೂರ್ಯಂಗೆ ಕೋಪ ತಡ್ಕೊಳ್ಳೋದಕ್ಕಾಗದೆ ಒಂದು ಬಲೂನ್ನ ಊದಿ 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 ಮನೋಜ್ ಮುಂದೆನೇ ಡಮ್ ಅನ್ಸ್ಬಿಡ್ತಾನೆ. ಎಲ್ಲರೂ ಕೂಡ ಎತ್ಕೊಂಡ್ಬಿಡ್ತಾರೆ. ಈಗ ರೀ ಏನ್ರಿ ಆಗಿದೆ ನಿಮಗೆ, ಒಳ್ಳೆ ಬಾಂಬ್ ಥರ ಡಮ್ ಅನ್ಸಿದ್ರಲ್ಲ ಅಂತ ಹೇಳಿದಾಗ, ಪ್ರೆಷರು ತಡೆಯೋದಕ್ಕಾಗ್ತಾ ಇಲ್ಲ ಕಣೆ, ಮೈಂಡ್ ಆಗಲಿ ಬಲೂನ್ ಆಗಲಿ ಊದಿ ಊದಿ ಡಮ್ ಅನ್ಸ್ಬಿಡೋಣ ಅನ್ನಿಸ್ತಾ ಇದೆ ಅಂತ ಹೇಳಿ ಹೇಳ್ತಾನೆ. ಆಗ ಕೋಪ ಮಾಡ್ಕೊಂಡು ಎದ್ದೋಗ್ಬಿಡ್ತಾನೆ. ಯಾಕಮ್ಮ ಏನಾಯಿತು ಅಂತ ಹೇಳ್ತಾರೆ. ಏನಿಲ್ಲ ಮಾವ ಅಂತ ಹೇಳಿದಾಗ, ಏನೋ ಕೋಪದಲ್ಲಿದ್ದಾನೆ ಅನಿಸುತ್ತೆ, ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಟ್ಬಿಡು ಸರಿ ಹೋಗ್ತಾನೆ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಸೂರ್ಯ ರವಿ ಮತ್ತು ಶ್ರುತಿ ಇಬ್ಬರು ಕೂಡ ಹೊರಗಡೆ ಕೂತಿರ್ತಾರೆ. ಆಗ ಏನು ಯೋಚನೆ ಮಾಡ್ತಾ ಇದೆಯಾ ಅಂತ ಹೇಳಿ ಕೇಳ್ತಾನೆ. ಆಗ ಅಲ್ಲ ಅಜ್ಜಿಗೆ ಏನು ಗಿಫ್ಟ್ ಕೊಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಆಗ ಸರಿ ಆಯಿತು, ಏನು ಗಿಫ್ಟ್ ಕೊಡೋದು, ನಾನು ಫೋನ್ ಕೊಡಬೇಕು ಅಂದ್ಕೊಂಡಿದ್ದೀನಿ. ಫೋನಾ, ಅದು ಅಜ್ಜಿಗೆ ಯೂಸ್ ಆಗುತ್ತಾ ಅಂತ ಹೇಳಿದಾಗ, ಹೌದು ಅವ್ರ ಹತ್ರ ಈಗಾಗಲೇ ಆ್ಯಂಡ್ರಾಯ್ಡ್ ಫೋನ್ ಇದೆ ಅಲ್ವಾ, ಸೊ ಏನಾದರೂ ಚೆನ್ನಾಗಿರುತ್ತೆ, ಅಪ್ಲಿಕೇಶನ್ಸ್ ಎಲ್ಲ ಚೇಂಜ್ ಚೇಂಜಸ್ ಇರುತ್ತೆ, ನಾನು ಅದನ್ನೇ ಕೊಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಆಗ ಅಯ್ಯೋ ಅದೆಲ್ಲ ಏನು ಬೇಡ ಶ್ರುತಿ ಅಂತ ಹೇಳಿದಾಗ, ಇದು ನನ್ನ ಇಷ್ಟ ನಾನು ಕೊಡ್ತೀನಿ ಅಂತ ಹೇಳ್ತಾಳೆ. ನೀನೇನು ಗಿಫ್ಟ್ ಕೊಡ್ತೀಯಾ, ನನಗೂ ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ, ನನ್ನ ಟ್ಯಾಲೆಂಟ್ ಎಲ್ಲನೂ ಹಾಕಿ ನಿನಗೆ ಟ್ಯಾಲೆಂಟಾ, ಅಯ್ಯೋ ನನ್ನ ಕುಕಿಂಗ್ ಸ್ಕಿಲ್ ಶ್ರುತಿ ಅಂತ ಹೇಳಿದಾಗ, ಹೌದಾ ಏನು ಕೊಡ್ತೀಯಾ, ಈಗ ವಯಸ್ಸಾಗಿರೋರು ಬಂದವರೆಲ್ಲರ ಶುಗರ್ ಇದೆಯಾ, ಮೊಟ್ಟೆ ಹಾಕಿದ್ದೀರಾ, ನಾವು ಡಯಾಬಿಟಿಸು ಅಂತ ಹೇಳ್ತಾರೆ, ಅದಕ್ಕೆ ಅಜ್ಜಿಗೋಸ್ಕರ ಸ್ಪೆಷಲಾಗಿ ಒಂದು ಕೇಕ್ ಮಾಡಿಬಿಡ್ತೀನಿ ಅಂತ ಹೇಳ್ತಾಳೆ. ವಾವ್ ಸೂಪರಾಗಿದೆ, ನೀನು ನಿನ್ನ ಗಿಫ್ಟ್ ಬಗ್ಗೆ ಯೋಚನೆ ಮಾಡು, ನಾನು ನನ್ನ ಗಿಫ್ಟ್ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಹೇಳಿ ಇಬ್ಬರು ಕೂಡ ಖುಷಿಯಿಂದ ಕುತ್ಕೊಂಡು ಅಲ್ಲಿ ಮಾತಾಡ್ತಾ ಇರ್ತಾರೆ. ಈ ಕಡೆ ಮನೋಜು ರೂಮಲ್ಲಿರ್ತಾನೆ. ಸ ರೋಹಿಣಿ ಬರ್ತಾಳೆ. ಆಗ ಯಾ ರೋಹಿಣಿ ಅದು ಏನಾದರೂ ಮ ಅದು ಸೂರ್ಯ ಏನದು, ಆ ಸೂರ್ಯ ಏನು ಅಂತ ಕೇಳ್ತಾಳೆ. ಅಲ್ಲ ಸೂರ್ಯ ನನ್ನ ಬಗ್ಗೆ ಏನಾದರೂ ಮಾತಾಡೋದ ಅಂತ ಹೇಳಿದಾಗ, ಇಲ್ಲ ಯಾಕೆ ನೀವ್ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಟೆನ್ಷನ್ ಏನೂ ಇಲ್ಲ, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೇಳಿ ಹೋಗ್ತಾನೆ. ಅಷ್ಟರಲ್ಲಿ ರೋಹಿಣಿಗೆ ಮಗ ಫೋನ್ ಮಾಡ್ತಾನೆ. ಹಲೋ ಅಂತ ಹೇಳಿದಾಗ, ಅಮ್ಮ ನೀನು ಯಾಕಮ್ಮ ಫೋನ್ ಮಾಡಿದೆ, ನಾನೇ ಮಾಡ್ತೀನಿ ಅಂತ ಹೇಳ್ತೀನಲ್ವಾ, ಮತ್ತೆ ಯಾಕೆ ನೀನು ಮಾಡ್ತೀಯ ಅಂತ ಹೇಳಿದಾಗ, ನಾನಲ್ಲಮ್ಮ ನಮ್ಮ ಅಮ್ಮನ ಜೊತೆ ಮಾತಾಡೋದಕ್ಕೆ ಮಾಡಿರೋದು ಅಂತ ಹೇಳಿ ಹೇಳುತ್ತೆ ಮಗುವಾಗ. ಏನು ಹೇಳು ಅಂತ ಹೇಳಿದಾಗ, ನಾವು ನಾಳೆ ಅಲ್ಲಿಗೆ ಬರ್ತೀವಿ ಅಜ್ಜಿ ನಾನು ಅಂತ ಹೇಳ್ತಾನೆ. ವಾಟ್ ಅಂತ ಹೇಳಿದಾಗ, ಅಯ್ಯೋ ಸುಳ್ಳು ಹೇಳ್ಬಾರ್ದು ಕ್ರಿಶ್, ನಿಜ ಹೇಳು ಅಂತ ಹೇಳಿದಾಗ, ನಾನು ಟೆಸ್ಟಲ್ಲಿ ನೈಂಟಿ ಫೈವ್ ಮಾರ್ಕ್ಸ್ ತೊಗೊಂಡಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಆಗ ಹೌದಾ, ಗುಡ್, ವೆರಿ ಗುಡ್ ಪುಟ್ಟ, ವೆರಿ ಗುಡ್ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಮ್ಮ ಯಾವಾಗ ಬರ್ತೀಯಮ್ಮ, ನಾನು ನಿನ್ನ ನೋಡಬೇಕು, ಆದಷ್ಟು ಬೇಗ ಬರ್ತೀನಿ ಮಗನೇ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಈ ಕಡೆ ಇದನ್ನು ಮನೋಜ್ ಕೇಳಿಸ್ಕೊಂಡ್ಬಿಡ್ತಾನೆ. ಯಾರನ್ನ ಪುಟ್ಟು ಅಂತ ಕರೆದಿದ್ದು ಅಂತ ಹೇಳಿದಾಗ, ಅದು ನನ್ನ ಫ್ರೆಂಡು, ಊರಿನ ಫ್ರೆಂಡು, ಅವಳನ್ನ ಪುಟ್ಟಮ್ಮ ಅಂತ ಕರಿತಿದ್ದಿದ್ದು, ಪುಟ್ಟು ಅಂತ ನಾನು ಕರಿತಾ ಇದ್ದೆ, ಪುಟ್ಟನ ಯಾವತ್ತೂ ಕೇಳಿಲ್ವಲ್ಲ, ನೀನು ನನ್ನನ್ನು ಏನು ಅಂತ ಕರೆದೇ ಇಲ್ಲ ಅಂತ ಹೇಳಿದಾಗ, ಸರಿ ಆಯಿತು ನಾನು ನಿಮ್ಮನ್ನು ಇನ್ನು ಪುಟ್ಟು ಅಂತ ಕರಿತೀನಿ ಅಂತ ಹೇಳಿದಾಗ, ಅದು ಚೆನ್ನಾಗಿಲ್ಲ ಮಾಮ್ಸ್, ಎತ್ತು ಅದು ಚೆನ್ನಾಗಿಲ್ಲ ಮನೋಜ್ ಅಂತ ಹೇಳಿದಾಗ, ಸರಿ ಮನೋಜ್ ಅಂತಲೇ ಕರಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಬೇಗ ಬೇಗ ನಡಿ, ನಾವು ಆಫೀಸಿಗೆ ಹೋಗಬೇಕು, ಹಾಗೆ ರೋಹಿಣಿ ಅಜ್ಜಿಗೆ ಏನಾದರೂ ಗಿಫ್ಟ್ ಕೊಡಬೇಕಲ್ವಾ ಅಂತ ಹೇಳಿದಾಗ, ಹೌದು ಏನು ಕೊಡ್ಸೋದು, ಅದು ನಾವು ನೋಡು ತುಂಬ ಜಾಸ್ತಿ ಏನು ಬೇಡ, ಒಂದು ಐನೂರು ರೂಪಾಯಿ ಒಳಗಡೆ ಇರೋ ಒಂದು ಕಾಟನ್ ಸೀರೆ ಕೊಡ್ಸೋಣ ಅಂತ ಹೇಳ್ತಾನೆ ಮನೋಜ್ ಅಂತ ಹೇಳಿದಾಗ, ಅವರಿಗೆಲ್ಲ ಅಷ್ಟೇ ಸರಿ, ಯಾಕಂದರೆ ಅವರಿಬ್ಬರು ಪ್ರೀತಿ, ಅವರಿಬ್ಬರನ್ನ ಮಾತ್ರ ಅಜ್ಜಿ ಪ್ರೀತಿ ಮಾಡೋದು, ಆ ಸೂರ್ಯ ಮೀನಾ ಏನಾದರೂ ಕೊಡ್ತಾರೆ ಬಾ ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಮೀನಾ ಸೂರ್ಯ ಎಲ್ಲರೂ ಅವರಪ್ಪ ಎಲ್ಲ ಇರ್ತಾರೆ. ಆಗ ಏ ಏನೇ ನಿಂತ್ಕೊಂಡು ಯೋಚನೆ ಮಾಡ್ತಾ ಇದೀಯಾ?
ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ, ನನಗೆ ಮೊದಲು ನಿದ್ದೆನೂ ಬರ್ತಾ ಇದೆ, ಅಡುಗೆ ಮಾಡಿಬಿಟ್ಟು ಕರಿ, ನನ್ನ ಬಂದು ಊಟ ಮಾಡ್ತೀನಿ, ಆಮೇಲೆ ಹಾಗೆ ಇರಬೇಡ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅತ್ತೆ, ಕರಿತೀನಿ ಅಂತ ಹೇಳಿ ಮೀನಾ ಮತ್ತೆ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಸೂರ್ಯ ಮನೋಜ್ ಮತ್ತು ಸಕ್ಕರೆನ ನೆನಪಿಸ್ಕೊಂಡು ಕೋಪ ಮಾಡ್ಕೋತಾ ಇರ್ತಾನೆ. ಹಾ ಚಿನ್ನದ ಅಂಗಡಿಲಿ ಆಗಿರೋದನ್ನೆಲ್ಲ ನೆನಪಿಸ್ಕೊಂಡು ಕೋಪ ಮಾಡ್ಕೋತಾ ಇರ್ತಾನೆ. ಇದಿಷ್ಟು ಸೋಮವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.